ಯಾವಾಗ obesity ಇನ್ನೂ ఒక ಹೆಲ್ತ್ ಪ್ರಾಬ್ಲಮ್ ಇದೆ. ಈ ಹೆಲ್ತ್ ಪ್ರಾಬ್ಲಮ್ ಅಲ್ಲಿ ಡಿಫ್ರೆಂಟ್ ಡಿಸೀಸಸ್ ಆರ್ಗನೈಸ್ ಆಗ್ಬೋದು. ಡಯಾಬಿಟೀಸ್ ಬರ್ಬೋದು, ಬ್ಲಡ್ ಪ್ರೆಷರ್ ಬರ್ಬೋದು, ಸ್ಲೀಪ್ ಆಪ್ನಿಯಾ ಬರ್ಬೋದು, P C O D, knee pain, back pain, ತುಂಬ ಪ್ರಾ ಪ್ರಾಬ್ಲಮ್ಸ್ಗೆ ಇದು ಮದರ್ ಆಗಿ ಇದೆ. Obesity ಇನ್ಸಿಡೆನ್ಸಸ್ ಜಾಸ್ತಿ ಸೌತ್ ಇಂಡಿಯಾ ಅಲ್ಲಿ ಇದೆ ಕಂಪೇರ್ಡ್ಗೆ ನಾರ್ತ್ ಇಂಡಿಯಾಗೆ. ಸೊ ಸೌತ್ ಇಂಡಿಯಾ ಅಲ್ಲಿ ಕೇರಳ ಮತ್ತೆ ತಮಿಳುನಾಡು ಜಾಸ್ತಿ ಇದೆ. ಆವಾಗ ಕೇರಳ, ಕರ್ನಾಟಕ ನಂಬರ್ ಬರುತ್ತೆ. ಈ ಇನ್ಸಿಡೆನ್ಸಸ್ ವಿಮೆನ್ ಪಾಪ್ಯುಲೇಷನ್ ಜಾಸ್ತಿ ಒಬೀಸ್ ಇದೆ ಕಂಪೇರ್ಡ್ ಮಾಡಿ ಮೆನ್ಗೆ. ಸೊ ನ್ಯಾಷನಲ್ ಫ್ಯಾಮಿಲಿ ಸರ್ವೆ ಮಾಡಿದೇನಂದ್ರೆ one by third to one by fourth of the population in India ಅಲ್ಲಿ ಒಬೀಸ್ ಇದೆ. Obesity is going to be bigger pandemic in future because obesity is going to cause lot of health issues. Burden ಆಗುತ್ತೆ, ಎಕಾನಮಿಕ್ ಬರ್ಡನ್ ಆಗುತ್ತೆ ಇಂಡಿಯಾ ಎಕಾನಮಿಗೆ. ಸೊ obesity ಅಡ್ರೆಸ್ ಮಾಡಬೇಕು. ನೀವಾಗ ಇವಾಗ ಒಂದು ಸ್ಕೇಲ್ ಇರುತ್ತೆ, ಬಿ ಎಂ ಐ ಸ್ಕೇಲ್. ನೀವು ಓವರ್ ವೇಟ್ ಕ್ಯಾಟಗರಿ ಇದ್ರೆ ನೀವು ಇನಿಷಿಯಲಿ ಡಯಟ್, ಎಕ್ಸಸೈಸ್ ಮಾಡ್ಬೋದು, ಲೈಫ್ ಸ್ಟೈಲ್ ಚೇಂಜಸ್ ಮಾಡ್ಬೋದು. ಪೇಷಂಟ್ಸ್ ತುಂಬಾ ದಪ್ಪ ಇದೆ ಅಂದ್ರೆ forty plus B M I, ಉಸಿರಾಡಕ್ಕೆ ತೊಂದರೆ ಇದೆ, ಅನ್ಕಂಟ್ರೋಲ್ ಡಯಾಬಿಟಿಸ್ ಇದೆ, ಆ ಪೇಷಂಟ್ಸ್ಗೆ ನೀವು ಬೆರಿಯಾಟ್ರಿಕ್ ಸರ್ಜರಿ ಒಂದು ಒಳ್ಳೆ ಆಪ್ಷನ್ ಇದೆ. There is saying in English, physical fitness is not metabolic fitness. You may be looking physically fit, you may be walking, you go everywhere. You see a lot of people uh, in gym dying, doing gym workouts, who are running for marathon. They are physically fit, but they are not metabolic fit. Means inside, when you're obese, uh, there is a chance that your liver, kidney, your fatty liver, and so many health issues are going to be there accumulating in the body, but you may not be knowing from outside. That is called metabolism. So you need to do all the regular checkups. After forty, I think you should do every one year. You should do a blood checkup. You should check your fatty liver. You should check your diabetes levels. You should check H b A one C. You should check your blood pressure.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.